ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ನಾವು ಅವರೆಕಾಯನ್ನು ಉಪಯೋಗಿಸ್ಕೊಂಡು ಹೇಗೆ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡೋದು ಅಂತ ಹೇಳಿ ನೋಡೋಣ. ಇದು ಅವರೆಕಾಯಿ ಸೀಸನಲ್ಲಿ ಮಾಡಿರೋಂಥ ವಿಡಿಯೋ. ಸಾಮಾನ್ಯವಾಗಿ ಅವರೆಕಾಳಿಂದ ನಾವು ಪಲಾವ್ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಗ್ರೇವಿಗಳನ್ನ ಮಾಡ್ತೀವಿ ಮತ್ತು ಪಲ್ಯಗಳನ್ನ ಮಾಡ್ತೀವಿ. ಇವತ್ತು ನಾವು ಅದರಿಂದ ಸ್ನ್ಯಾಕ್ಸ್ ಅಂದರೆ ಖಾರ ಖಾರವಾಗಿ ಟೀ ಕಾಫಿ ಜೊತೆ ತಿನ್ನೋದಕ್ಕೆ ಏನು ನಾವು ಖಾರ ಬೂಂದಿ ಅಂತ ತಿಂತೀವಿ, ಆ ರೀತಿ ಮಿಕ್ಸ್ಚರನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳಿ ನೋಡೋಣ. ಇದರಲ್ಲಿ ನಾನು ಅವರೆಕಾಳನ್ನು ನೆನೆ ಹಾಕಿ ಹಿದುಕಿ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿದೆ. ಅವರೆಕಾಳನ್ನು ನಾನು ಒಂದು 2 ಅವರ್ ನೆನೆಸಿ ಅದನ್ನು ಹಿದುಕಿ ಅದನ್ನು ಡ್ರೈ ಮಾಡ್ಕೊಳ್ಳೋದು. ಅಂದರೆ ಒಣಗಿಸೋ ಹಾಗಿಲ್ಲ, ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿ ಅದರಲ್ಲಿರುವಂತಹ ನೀರಿನ ಅಂಶ ಸ್ವಲ್ಪ ಡ್ರೈ ಆಗಬೇಕು. ಯಾಕಂದರೆ ನಾವು ಎಣ್ಣೆಗೆ ಹಾಕೋದ್ರಿಂದ ಅದರಲ್ಲಿ ನೀರಿನ ಅಂಶ ಇದ್ದರೆ ಎಣ್ಣೆಗೆ ಹಾಕಿದ್ರೆ ಸಿಡಿಯುತ್ತೆ. ಹಾಗಾಗಿ ನೀರಿನ ಅಂಶನ ಡ್ರೈ ಮಾಡ್ಕೋಬೇಕು. ನಾನಿಲ್ಲಿ ಎಳೆ ಕಾಳುಗಳನ್ನ ತೊಗೊಂಡಿದ್ದೀನಿ, ಅಂದರೆ ಗ್ರೀನ್ ಆಗಿರುವಂಥ ಕಾಳುಗಳನ್ನ ತೊಗೊಂಡಿದ್ದೀನಿ. ನಾವು ಹಿದಕ್ಬೇಕಾದ್ರೇ ಅದನ್ನು ಡಿವೈಡ್ ಮಾಡ್ಕೊಬೋದು. ಬಲ್ತಿರೋ ಕಾಳುಗಳನ್ನ ಸ್ವಲ್ಪ ಯೆಲ್ಲೋಯಿಶ್ ಇರುತ್ತಲ್ಲ, ಆ ಕಾಳುಗಳನ್ನ ಒಣಗಿಸಿ ಬೇರೆ ಟೈಮಲ್ಲಿ ಸಾಂಬಾರು ಮಾಡೋದಕ್ಕೆ ಒಣಗಿಸಿ ಇಟ್ಕೊಂಡಿದ್ದೀನಿ. ಇದು ಹಸಿರು ಕಾಳನ್ನು ತೊಗೊಂಡು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ನಾನು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಕಡಲೆ ಬೀಜನ ಹಾಕಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಆದಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಅದೇ ಎಣ್ಣೆ ಬಿಸಿ ಆಗಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಈಗ ನಾವು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಮಾಡ್ತಾ ಇಲ್ಲ, ಕಡಿಮೆ ಪಾತ್ರೆಯಲ್ಲಿ, ಜೊತೆಗೆ ಅದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಿಡ್ಕವ್ರೆನ ಹಾಕ್ಕೊಂಡು ಒಂದು 5ರಿಂದ 8 ನಿಮಿಷ ಬೇಕಾಗುತ್ತೆ ಒಂದು ಸಲ ನಾವು ಹಾಕಿದಂತಹ ಬೇಳೆ ಬೇಯೋದಕ್ಕೆ. ಇದು ನೋಡಿ, ನಾವು ಹಾಕಿದಾಗ ಏನಾಗುತ್ತೆ, ಈ ರೀತಿ ಕೆಳಗಡೆನೇ ಇರುತ್ತೆ ಬೇಳೆ. ಸ್ವಲ್ಪ ತಿರುಗ್ತಾ ಇರಬೇಕು. ಜೊತೆಗೆ ತುಂಬ ಹೈ ಫ್ಲೇಮು ಅಲ್ಲ, ತುಂಬ ಲೋ ಫ್ಲೇಮು ಅಲ್ಲ, ಆ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ತಿರುಗ್ತಾ ಇರಬೇಕು. ನಮಗೆ ಅದು ರೆಡಿ ಆಗಿದೆ ಅಂದರೆ ಕ್ರಿಸ್ಪಿನೆಸ್ ಬಂದಿದೆ ಅಂತ ಗೊತ್ತಾಗಬೇಕಂತ ಅಂದರೆ ಅದು ನೋಡಿ ಇವಾಗ ತಳದಲ್ಲಿದೆ. ಅದು ಚೆನ್ನಾಗಿ ಬೆಂದಾಗ ಕಾಳುಗಳೆಲ್ಲ ಮೇಲೆ ಬರುತ್ತೆ. ಸೊ ಆವಾಗ ನಮ್ಗೆ ಗೊತ್ತಾಗುತ್ತೆ ಕ್ರಿಸ್ಪಿನೆಸ್ ಆಗಿದೆ ಅಂತ. ಅಥವಾ ಸ್ವಲ್ಪ ಒಂದು 4 ಕಾಳನ್ನು ಮೇಲೆ ತೊಗೊಂಡು ನಾವು ಅದನ್ನು ಚಿವುಕಿ ನೋಡಿದ್ರೆ ನಮಗೆ ಅದು ಮೆತ್ತಗಿರೋದು ಅಥವಾ ಕಟ್ಟಾಗೋದು ಅದರಲ್ಲೇ ಗೊತ್ತಾಗುತ್ತೆ ನಮಗೆ ಅದು ಬೆಂದಿದೆ ಇಲ್ಲ ಅಂತ. ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕು. ಸೊ ಒಂದು 8 ನಿಮಿಷ ಸಾಕಾಗತ್ತೆ. 8 ನಿಮಿಷದಲ್ಲಿ ಅದು ಫ್ರೈ ಆಗುತ್ತೆ. ಅಂದರೆ ಒಂದೇ ಸಲ ಎಲ್ಲದನ್ನು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪವಾಗಿ. ನಾವು ನೋಡಿ ಇಲ್ಲಿ ಮೇಲೆ ಬಂದಿದೆ ಕಾಳುಗಳೆಲ್ಲ, ಇವಾಗಿದು ರೆಡಿ ಆಗಿದೆ. ಸೊ ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಈಗ ಆಲ್ರೆಡಿ ಕಡಲೆ ಬೀಜ ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ನಾನು ಒಂದು 3 kg ಅವರೆಕಾಯಿನ ತೆಗೆದಿದ್ದೆ.
ಹ್ಞೂ
ಅದರಲ್ಲಿ ಯೆಲ್ಲೋಯಿಶ್ ಆಗಿರುವಂಥದ್ದು, ಅಂದರೆ ಚೆನ್ನಾಗಿ ಬಲ್ತಿರುವಂಥ ಹಿದ್ಕವರೆನ ನಾನು ಬೇರೆ ಇಟ್ಕೊಂಡಿದ್ದೀನಿ. ಇದು ಗ್ರೀನಿಶ್ ಆಗಿರೋದು ಮಾತ್ರ ನಾನಿಲ್ಲಿ ಖಾರ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಚೆಕ್ ಮಾಡ್ಕೋಬೋದು ನೀವು. ನೀವು ಇದನ್ನು ಈಗ ನೋಡಿ ಮುರಿದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಆಗಿದೆ ಆಗಿಲ್ಲ ಅಂತ ಹೇಳಿ. ಸ್ವಲ್ಪ ಇನ್ನು ಮೆತ್ತೆ ಮೆತ್ತೆ ಇದೆ ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ಬೋದು.
ಹ್ಞೂ
ನೋಡಿ, ಈಗ ಕಟ್ಟಾಗಿದೆ, ಇದಾಗಿದೆ. ಸೊ ಈಗ ನಾನಿದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಏನು ಕಡಲೆ ಬೀಜ ಹಾಕ್ಕೊಂಡಿದ್ನಲ್ಲ ಅದರೊಳಗಡೆನೆ ಹಾಕ್ಕೊತೀನಿ.
ಸಿಲಿಂಡ್ರ್ ಅವ್ನು ಬಂದ.
ಕಡಲೆ ಬೀಜನೂ ಕೂಡ ನೀವು ಗೊತ್ತಾಗುತ್ತೆ ಅದು ಒಡೆಯುತ್ತೆ ಕಡಲೆ ಬೀಜ. ಸೊ ಆ ಪ್ರಮಾಣದಲ್ಲಿ ಅದನ್ನು ಬೇಯಿಸ್ಕೊಂಡು ತೆಗೆದಿಟ್ಕೋಬೇಕು. ಇಲ್ಲಿ ನಾನು ಎಲ್ಲವನ್ನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಆಗಿರ್ಬೋದು, ಅವರೆಕಾಯಿ ಆಗಿರ್ಬೋದು, ಮತ್ತು ನಾನು ಇದಕ್ಕೆ ಪುರಿ ಥರ ಬರುತ್ತೆ ನೋಡಿ, ಎಣ್ಣೆಗೆ ಹಾಕಿದ್ರೆ ಉಬ್ಬುತ್ತೆ ಅದು, ಖಾರದ ಪುರಿ ಥರ. ಸೊ ಅದು ಮತ್ತು ಹುರಿಗಡಲೆ ಪ್ರತಿಯೊಂದನ್ನು ಕೂಡ ಈಕ್ವಲ್ ಕ್ವಾಂಟಿಟಿನಲ್ಲಿ ನಾನು ತೊಗೊಂಡಿದ್ದೀನಿ. ಅಂದರೆ ಒಂದು ಸಲ ನಾವು ಹಾಕಿ ತೆಗೆದ್ಮೇಲೆ ಒಂದೆರಡು ನಿಮಿಷ ಆಯಿಲ್ ಮತ್ತೆ ಹೀಟ್ ಆಗೋದಕ್ಕೆ ಬಿಡಬೇಕು. ಇಮ್ಮಿಡಿಯೇಟ್ ಹಾಕಿದ್ರೆ ಆ ಆಯಿಲಲ್ಲಿ ಹೀಟ್ ಕಡಿಮೆ ಇರುತ್ತೆ, ಹಾಗಾಗಿ ಬೇಯೋದಕ್ಕಿಂತ ಜಾಸ್ತಿ ಟೈಮ್ ತೊಗೊಳುತ್ತೆ. ನೋಡಿ, ಸ್ವಲ್ಪ ಹೀಟ್ ಆಗೋದಕ್ಕೆ ಬಿಟ್ಟು ಒಂದೆರಡು ನಿಮಿಷ ಹಾಕಿದ್ರೆ ಅದು ಈಕ್ವಲಾಗಿ ನೀಟಾಗಿ ಬೇಯುತ್ತೆ. ನಾವು ಹೊರಗಡೆ ಅಮೌಂಟನ್ನು ಕೊಟ್ಟು ತೊಗೊಂಡು ಬರೋದು ಹೆಲ್ದಿಯಾಗೂ ಇರಲ್ಲ, ತಿನ್ನೋದಕ್ಕೂ ಮನಸ್ಸಿಗೆ ಒಂಥರ ಇರುತ್ತೆ, ಅಯ್ಯೋ ಯಾವ್ಯಾವ ಎಣ್ಣೆನಲ್ಲಿ ಕರೆದಿರ್ತಾರೋ ಏನೋ ಅಂತ ಹೇಳಿ. ಸೊ ನಾವು ಈ ರೀತಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಅದು ಏನು ತಿನ್ನಬೇಕಾದ್ರೆ ಒಂದು ರೀತಿ ಅಳ್ಕ್ನೆಸ್ ಇರಲ್ಲ. ಇಲ್ಲಿ ನೋಡಿ, ನಾನೇನು ಮಾಡ್ತೀನಿ ಅಂದರೆ ಈ ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕಬೇಕಾದ್ರೆ ಈ ರೀತಿ ಬಿಡಿಸ್ಬಿಟ್ಟು ಒಳಗಡೆ ಬೀಜನೆಲ್ಲ ಒಂದು ಕವರ್ಗೆ ಎತ್ತಿಟ್ಕೊತೀನಿ. ಈ ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಬೀಜಗಳೆಲ್ಲ ಬಿಟ್ಕೊಂಬಿಟ್ಟು ತಿನ್ನಬೇಕಾದ್ರೆ ಬಾಯಿಗೆ ಸಿಗುತ್ತೆ, ಅದನ್ನು ನಾವು ತಿನ್ನೋದು ಇಲ್ಲ, ಉಗಿತೀವಿ. ಜೊತೆಗೆ ಖಾರ ಜಾಸ್ತಿ ಕೊಡುತ್ತೆ ಅದು. ಹೀಗೆ ಇಟ್ಕೊಳ್ಳೋದ್ರಿಂದ ಈ ಬೀಜಗಳನ್ನ ಬೇಕಾದರೆ ನಾವು ಖಾರದ ಪುಡಿ ಎಲ್ಲ ಮಾಡಿಸ್ತೀವಲ್ಲ, ಆವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಅಲ್ಲಿಗೆ ಒಗ್ಗರಣೆ ಹಾಕ್ದಂಗೂ ಆಗುತ್ತೆ ಒಣಮೆಣ್ಸಿನ್ಕಾಯಿನ. ಜೊತೆಗೆ ಈ ಬೀಜಗಳನ್ನ ನಮಗೆ ಕೆಲವೊಂದು ಸಲ ಏನಾಗುತ್ತೆ, ಮಕ್ಕಳು ಅದೆಲ್ಲ ತಿನ್ನೋಕೆ ಹೋಗಲ್ಲ, ಇದೇನಿದು ಹಿಂಗೆ ಸಿಗುತ್ತೆ ಅಂತ ಹೇಳಿ ಆ ಇರಿಟೇಷನ್ನು ಕೂಡ ಇರಲ್ಲ. ಈಗ ನೋಡಿ, ನಾನು ಕಡಲೆ ಬೀಜ ಬೇಯಿಸಿ ಹಾಕ್ಕೊಂಡಿದ್ದೀನಿ ಮತ್ತು ಅವರೆಕಾಳು ಬೇಯಿಸಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಹುರ್ಗಡ್ಲೆನೇ ಯಾವುದೇ ರೀತಿ ಎಣ್ಣೆಗೆ ಹಾಕಬೇಡಿ. ಎಣ್ಣೆಗೆ ಹಾಕಿದ್ರೆ ಅದು ಮೆತ್ತೆ ಅನಿಸುತ್ತೆ, ಜೊತೆಗೆ ಜಾಸ್ತಿ ಎಣ್ಣೆ ಹೀರ್ಕೊಳ್ಳುತ್ತೆ, ತುಂಬ ಆಯಿಲ್ ಆಯಿಲಿ ಅನಿಸುತ್ತೆ. ಸೊ ಈಗ ಆಲ್ರೆಡಿ ಆಯಿಲ್ ಅಂಶ ಅದರಲ್ಲಿ ಜಾಸ್ತಿನೇ ಇದೆ, ಅವರೆಕಾಳು ಅದರಲ್ಲೆಲ್ಲ. ನೋಡಿ, ಈಕ್ವಲ್ ಕ್ವಾಂಟಿಟಿನಲ್ಲಿ ನಾನು ಹುರ್ಗಡ್ಲೆನೂ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೀವು ಅದೇ ಎಣ್ಣೆಗೆ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿನ ಮೇಲ್ಗಡೆ ಸ್ವಲ್ಪ ಅಂದರೆ ಪೂರ್ತಿ ಸಿಪ್ಪೆ ತೆಗಿಬಾರ್ದು, ಮೇಲೆ ಹಾಗೆ ಸಿಪ್ಪೆ ತೆಗೆದು ನೋಡಿ ಈ ರೀತಿ ಕಲ್ಲಲ್ಲಿ ಜಜ್ಜಿ ಇಟ್ಕೋಬೇಕು. ಪೂರ್ತಿ ಸಿಪ್ಪೆ ತೆಗಿಬಾರ್ದು, ಮತ್ತು ಅದನ್ನು ಹಾಗೇನೂ ಹಾಕ್ಬಾರ್ದು, ಕಲ್ಲಲ್ಲಿ ಜಜ್ಜಿ ಇಟ್ಕೋಬೇಕು. ಮತ್ತು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಆ ಫ್ಲೇವರ್ ತುಂಬಾ ಚೆನ್ನಾಗುತ್ತೆ. ನೀವು ಯಾವುದೇ ಈ ರೀತಿ ಮಿಕ್ಸ್ಚರ್ನ ರೆಡಿ ಮಾಡಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಹಾಕಿದ್ರೆ ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಜೊತೆಗೆ ಇದಕ್ಕೆ ಕರಿಬೇವು, ಜಾಸ್ತಿ ಪ್ರಮಾಣದಲ್ಲಿ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಜೊತೆಗೆ ನೀವು ಕೊಬ್ಬರಿಯನ್ನು ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕೋಬೋದು. ಕೊಬ್ಬರಿ, ಗೋಡಂಬಿ, ಬಾದಾಮಿ ಇವುಗಳನ್ನು ಕೂಡ ಮಿಕ್ಸ್ ಮಾಡಿ ಹಾಕೋಬೋದು. ಅಂದರೆ ಎಣ್ಣೆಗೆ ಹಾಕ್ಬಿಟ್ಟು ಆಮೇಲೆ ನೀವು ಅದನ್ನು ಮಿಕ್ಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕೊಬ್ಬರಿ ಹಾಕ್ತಾಯಿಲ್ಲ. ಒಣಮೆಣ್ಸಿನ್ಕಾಯಿ ತೀರಾ ಕಪ್ಪಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಪ್ರಮಾಣದಲ್ಲಿ ರೆಡಿ ಆಗ್ತಿದ್ದಂಗೆ. ಬಟ್ ಮೆಣಸಿನ್ಕಾಯಿ ಮಾತ್ರ ಬೇಗ ಎತ್ಕೊಂಬಿಡಿ. ಬೆಳ್ಳುಳ್ಳಿ ಚೆನ್ನಾಗಿ ಬೇಯಬೇಕು, ಅದು ಜಾಸ್ತಿ ಬೆಂದಷ್ಟು ಕಡಿಮೆ ಊರಿನಲ್ಲಿ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಟೇಸ್ಟಿಗೆ ಅಂದರೆ ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡಬೇಕು. ಈಗೆಲ್ಲ ರೆಡಿ ಆದಮೇಲೆ ಈಗ ಒಗ್ಗರಣೆನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಕರ್ಬೇವು ಇರಲಿಲ್ಲ ಅಂತ ಹಾಕಿಲ್ಲ, ಕರ್ಬೇವು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಅಂದರೆ ಎಣ್ಣೆಗೆ ಹಾಕಿ ಆಮೇಲೆ ಹಾಕ್ಕೊಳ್ಳಿ. ಇದು ನೋಡಿ ಖಾರ ಮಾಡೋದಕ್ಕೆ ಅಂತಲೇ ಸಿಗುತ್ತೆ ಇದು, ಅವಲಕ್ಕಿ ಥರ, ಅಕ್ಕಿ ಥರ ಸಿಗುತ್ತೆ ಇದು. ಕೆಲವ್ರು ಏನು ಮಾಡ್ತಾರೆ, ಅವಲಕ್ಕಿನ ಎಣ್ಣೆಗೆ ಹಾಕಿ ಹಾಕ್ಕೊತಾರೆ, ಅದಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಥರನೇ ಇದೆ, ಎಣ್ಣೆಗೆ ಹಾಕಿದ್ರೆ ಫುಲ್ಲು ಉಬ್ಕೊಂಡು ಬರುತ್ತೆ. ಸೊ ಇದನ್ನು ಕೂಡ ನಾನು ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ಈಕ್ವಲ್ ಕ್ವಾಂಟಿಟಿನಲ್ಲಿ ನಾನು ಇವಾಗ ಏನು ತೊಗೊಂಡಿದ್ದೀನಿ ಅದೇ ಕ್ವಾಂಟಿಟಿನಲ್ಲಿ ನಾನು ಇದನ್ನು ತೊಗೊಂಡಿದ್ದೀನಿ. ಏನಿಲ್ಲ, ಒಂದು ದೊಡ್ಡ ಬೌಲಲ್ಲಿ ಒಂದೊಂದು ಬೌಲ್ ತೊಗೊಂಡಿದ್ದೀನಿ ಅಷ್ಟೇ. ನಾನು ಬಿಡಿಸಿದಾಗ ಏನು ನನಗೆ ಅವರೆಕಾಳು ಸಿಕ್ತು ಆ ಕ್ವಾಂಟಿಟಿನಲ್ಲಿ ನಾನು ಎಲ್ಲವನ್ನು ತೊಗೊಂಡಿದ್ದೀನಿ. ನೀವು ಅಷ್ಟೇ, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನಿಮ್ಗೆ ಅವರೆಕಾಳು ಸಿಗುತ್ತೋ ಬಿಡಿಸಿದಾಗ ಆ ಪ್ರಮಾಣದಲ್ಲಿ ನೀವು ತೊಗೋಬೋದು. ಇಲ್ಲಿ ನೋಡಿ ಇದನ್ನು ಹಾಕಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಅಚ್ಕಾರದ ಪುಡಿ, ನಾರ್ಮಲಿ ಏನು ಪ್ಯಾಕೆಟ್ ಅಚ್ಕಾರದ ಪುಡಿ ಬರುತ್ತೋ ಅದನ್ನೇ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು, ಜೊತೆಗೆ ಉಪ್ಪನ್ನು ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಮಿಕ್ಸ್ ಮಾಡಿ ಆದಮೇಲೆ ಟೇಸ್ಟ್ ನೋಡಿ ನಿಮಗೆ ಬೇಕು ಅನ್ಸಿದ್ರೆ ಮತ್ತೆ ಹಾಕ್ಕೋಬೋದು. ನೋಡಿ ಇಲ್ಲಿ ಎಲ್ಲವನ್ನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ಟೇಸ್ಟ್ ನೋಡಿ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಹೆಲ್ದಿ ರೆಸಿಪಿಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾವೇ ಮಾಡಿದ್ವಿ ಅನ್ನೋದೊಂದು ನೆಮ್ಮದಿ ಇರುತ್ತೆ. ಜೊತೆಗೆ ಇದನ್ನು ಸ್ವಲ್ಪ ಡ್ರೈ ಆದಮೇಲೆ, ಅಂದರೆ ತಣ್ಣಗಾದಮೇಲೆ, ಬಿಸಿ ಇದ್ದಾಗಲೇ ತುಂಬಿಡಬಾರ್ದು, ತಣ್ಣಗಾದಮೇಲೆ ಯಾವುದಾದ್ರೂ ಒಂದು ಗಾಜಿನ ಡಬ್ಬಕ್ಕೆ ತುಂಬಿಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಬಳಸ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಹಾಳಾಗಲ್ಲ. ಬಿಸಿಲು ತುಂಬಿಡಬೇಡಿ, ಮೆತ್ತೆ ಆಗಿಬಿಡುತ್ತೆ. ಪೂರ್ತಿ ತಣ್ಣಗಾಗೋವರೆಗೂ ಹಾಗೆ ಬಿಟ್ಟಿರಿ, ಒಂದು ಬಟ್ಟೆ ಕ್ಲೋಸ್ ಮಾಡಿಬಿಟ್ಟು ಬಿಟ್ಟಿರಿ. ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಒಂದು ಡಬ್ಬಕ್ಕೆ, ಗಾಜಿನ ಡಬ್ಬಕ್ಕೆ ತುಂಬಿಟ್ರೆ ಒಳ್ಳೆಯದು. ಗಾಜಿನ ಡಬ್ಬಕ್ಕೆ ತುಂಬಿಟ್ಕೊಂಡ್ರೆ ನಿಮ್ಗೆ ಬೇಕು ಅಂದಾಗೆಲ್ಲ ಟೀ ಜೊತೆ ಒಳ್ಳೆ ಸ್ನ್ಯಾಕ್ಸನ್ನು ಸವಿಬೋದು. Thank you for watching.